ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ವಿತರಣಾ ಶಿಬಿರಗಳ ಪ್ರಯೋಜನ ಪಡೆದುಕೊಳ್ಳಿ: ಸಮೀರ್ ಪಾಷಾ. ಕೋಲಾರ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ವಿಭಾಗದ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ ಹಾಗೂ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ಮತ್ತು ಕೋಲಾರ ನಗರಸಭೆ ವಾರ್ಡ್ ಸಂಖ್ಯೆ ಇಪ್ಪತ್ತೊಂದರ ಸದಸ್ಯ ಹಿದಾಯತುಲ್ಲಾ ನೇತೃತ್ವದಲ್ಲಿ ಮತ್ತು ಎಚ್ಎಲ್ವಿ ಯಂಗ್ ಸ್ಟಾರ್ ಗ್ರೂಪ್ ಸಹಕಾರದಲ್ಲಿ ಕೋಲಾರ ನಗರಸಭೆಯ ವಾರ್ಡ್ ಸಂಖ್ಯೆ ಇಪ್ಪತ್ತೊಂದಕ್ಕೆ ಸೇರಿರುವ ಕುಂಬಾರ ಬೀದಿಯಲ್ಲಿ ನಡೆದ ಆರನೇ ಜನಜಾಗೃತಿ ಹಾಗೂ ಉಚಿತ ಸರ್ಕಾರಿ ಕಾರ್ಡ್ಗಳ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ಸುಮಾರು ಐದುನೂರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್, ಇ ಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ, ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ರವರುಗಳು ಮಾತನಾಡಿ, ಇದುವರೆಗೆ ನಡೆದ ಆರು ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು ಮೂರು ಸಾವಿರ ಜನ ಸರ್ಕಾರದ ಜನೋಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು. ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಅವರು ಸಲಹೆ ನೀಡಿದರು. ನಗರಸಭೆ ಸದಸ್ಯ ಹಿದಾಯತುಲ್ಲಾ ಮಾತನಾಡಿ, ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು, ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು. ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲ ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಎಚ್ಎಲ್ವಿ ಯಂಗ್ ಸ್ಟಾರ್ ಗ್ರೂಪ್ನ ಮೊಹಮ್ಮದ್ ತೌಸೀಫ್, ಅಲಿಂ ಪಾಷಾ, ಸಾದಿಕ್ ಪಾಷಾ, ಸಲ್ಮಾನ್ ಕೋಳಿ, ರಿಯಾಜ್ ಪಾಷಾ, ನಯೀಂ ಬೇಗ್, ತಾಬಿಶ್ ಪಾಷಾ ಮುಂತಾದವರು ಉಪಸ್ಥಿತರಿದ್ದರು.
अस्सलाम वालेकुम। मैं हिदायतुल्ला, वार्ड नंबर बीस पर काउंसलर है। ये आईडी कार्ड है, अमान का ये इसका हेल्थ कार्ड है, राशन कार्ड है, सभी ये कर रही हैं। हमारे समीर खान के तरफ से सभी हमारे नौजवान सब जाको बात कर को, समीर खान की टीम को सभी ये कर को ये फ़ायदा उठाना इसका। गवर्नमेंट से जाको बनाना, अभी एक दूसरी जगह जाको बनाना को तो दो हज़ार बल्ला का होता। इनकी टीम आको, समीर खान की टीम आको यहाँ पूरा अच्छे से अच्छा काम कर को आईडी कार्ड हर चीज़ का भी नो कार्ड का बंदोबस्त करें। इसका फ़ायदा उठाना, भरपूर हमें फ़ायदा उठाना इसका। ये स्कीम छोड़ को ही स्कीम का फ़ायदा उठाना कर को हमें यहाँ कुंभारपेट में वार्ड नंबर बीस पर एक में रखी।
सभा हवेली मोहल्ले में सुबह के दस बजे से शाम के आठ तक रखती। मेहरबानी करके इसका भरपूर फ़ायदा उठा।
ದಿನ ಹವೇಲಿ ಮೊಹಲ್ಲಾದಲ್ಲಿ ಹಾಗೂ ಕುಂಬಾರಪೇಟೆಯಲ್ಲಿ ಲೇಬರ್ ಕಾರ್ಡ್, ಹೆಲ್ತ್ ಕಾರ್ಡ್ ಮತ್ತು voter I D card camp ಮಾಡ್ತಾ ಇದ್ದೀವಿ. ಈ ಕ್ಯಾಂಪ್ನ ಮುಖ್ಯ ಅಧ್ಯಕ್ಷತೆ ವಹಿಸಿರುವಂಥ ಹಿದಾಯತುಲ್ಲಾರವರಾಗಿರ್ಬೋದು, ಸಮೀರ್ ಅವರಾಗಿರ್ಬೋದು, ಹಾಗೆ ಲೇಬರ್ ಸೆಲ್ ಅವರಾಗಿರ್ಬೋದು, ಈ ಏರಿಯಾದ ಎಲ್ಲ ಯುವಕರಾಗಿರ್ಬೋದು ಸೇರ್ಕೊಂಡು ಮಾಡ್ತಾ ಇದ್ದಾರೆ. ಈ ಕ್ಯಾಂಪಲ್ಲಿ ಬೆಳಗಿಂದ ಸುಮಾರು ಇನ್ನೂರೈವತ್ತು ಕಾರ್ಡ್ ಆಗಿದೆ, ಲೇಬರ್ ಕಾರ್ಡ್ಸ್ ಎಲ್ಲ ಸೇರಿಕೊಂಡು. ಹೀಗೆ ಆಲ್ಮೋಸ್ಟ್ ಇವತ್ತು ಸಂಜೆವರೆಗೆ ಒಂದು ಐನೂರು ಆರುನೂರು ಕಾರ್ಡ್ ಆಗುವಂಥ ಸಾಧ್ಯತೆಗಳಿದೆ. ಎಲ್ಲರೂ ಸೇರ್ಕೊಂಡು, ಉಳಿದಿರೋರು ಎಲ್ಲರೂ ಸೇರ್ಕೊಂಡು ಮಾಡಿ, ಕೋಲಾರ ಜಿಲ್ಲೆ ಎಲ್ಲ ಪೂರ್ತಿ ಸೇರ್ಕೊಂಡು ನಾವು ಕ್ಯಾಂಪ್ ಮಾಡ್ತಾ ಇರೋದ್ರಿಂದ ಎಲ್ಲ ಸಹಕಾರ ತಗೊಳ್ಳಿ, ಬಂದ್ ಮಾಡಿ. ಎಲ್ಲಾದ್ರೂ ಸೈಬರ್ ಸೆಂಟರ್ಗಳಲ್ಲಿ ಹೋಗ್ಬಿಟ್ಟು ಮಾಡಿಸಿದ್ರೆ ನಿಮಗೆ ಸಮಯ ವ್ಯರ್ಥ ಆಗುತ್ತೆ, ಹಣ ವ್ಯರ್ಥ ಆಗುತ್ತೆ, ಎಲ್ಲ ವೇಸ್ಟ್ ಆಗೋದ್ರಿಂದ ನಿಮಗೆ ನಿಮ್ಮ ಏರಿಯಾದಲ್ಲೇ ನಿಮ್ಮ ಮನೆ ಮುಂದೆ ಬಂದು ಮಾಡ್ತಾ ಇರೋದ್ರಿಂದ, ಎಲ್ಲರೂ ಫ್ರೀಯಾಗಿ ಮಾಡ್ತಾ ಇರೋದ್ರಿಂದ ಸಹಕಾರ ಪಡ್ಕೊಳ್ಳಿ. ಹಾಗೆ ಇಲ್ಲಿ ಎಲ್ಲರೂ ಸಹಕಾರ ಕೊಡ್ತಾ ಇದ್ದಾರೆ ಕ್ಯಾಂಪ್ ಮಾಡೋದಕ್ಕೆ. ನಮ್ಮ ಕೌನ್ಸಿಲರ್ ಆದಂಥ ಹಿದಾಯತುಲ್ಲಾ ಆಗಿರ್ಬೋದು, ಯೂತ್ಸ್ ಲೀಡರ್ ಆಗಿರುವಂಥ ತೌಸಿಫರ್ ಆಗಿರ್ಬೋದು, ಹಾಗೆ ಇಲ್ಲಿ ಎಲ್ಲ ಉಳಿದಿರುವಂಥ ಯೂತ್ಸ್ ಆಗಿರ್ಬೋದು, ಮನೆ ಮನೆ ಹತ್ರ ಹೋಗ್ಬಿಟ್ಟು ಈ ಥರ ಕಾರ್ಡ್ ಮಾಡ್ತಾ ಇದ್ದೀರಿ, ಬಂದ್ಬಿಟ್ಟು ಈ ಥರ ಕಾರ್ಡ್ ಮಾಡ್ಕೊಳ್ಳಿ, ನಿಮ್ಗೆ ಫ್ಯೂಚರಲ್ಲಿ ತುಂಬ ಯೂಸ್ ಆಗುತ್ತೆ, ಹೆಲ್ತ್ ಕಾರ್ಡ್ ಮಾಡ್ಕೊಳ್ಳಿ, ಲೇಬರ್ ಕಾರ್ಡ್ ಮಾಡ್ಕೊಳ್ಳಿ ಅಂತ ಹೋಗಿ ಮನೆ ಮನೆ ಹತ್ರ ಹೋಗ್ಬಿಟ್ಟು ಜನರು ಕರ್ಕೊ ಬಂದ್ಬಿಟ್ಟು ಅವ ಅರಿವು ಮೂಡಿಸ್ತಾ ಇದ್ದಾರೆ. ಹಾಗೆ ಅಂತ ಲೇಬರ್ ಸೆಲ್ ಪ್ರೆಸಿಡೆಂಟ್ ಆದ ಸಮೀರುಲ್ಲಾ ಸಮೀರ್ ಖಾನ್ ಆಗಿರ್ಬೋದು, ಅಸಂಘಟಿತ ಕಾರ್ಮಿಕರದ ಲೇಬರ್ ಸೆಲ್ ಪ್ರೆಸಿಡೆಂಟ್ ಸಮೀರ್ ಅವರಾಗಿರ್ಬೋದು, ಎಲ್ಲ ವಾರ್ಡುಗಳಲ್ಲಿ ನಾನೇ ಕ್ಯಾಂಪ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಮುಂದುವರಿದ್ದಾರೆ. ಎಲ್ಲರೂ ಸಹಕಾರ ಕೊಡಿ ಅಂತ ಹೇಳ್ತಾ ನನ್ನ ಮಾತು ಬೆಳಗ್ಗಿಂದ.
ಈ ದಿನ ಇಪ್ಪತ್ತೊಂದನೇ ವಾರ್ಡು ಹಿದಾಯತುಲ್ಲಾ ಕೌನ್ಸಿಲರ್ ಅವರ ವತಿಯಿಂದ ಅಸಂಘಟಿತ ವಿಭಾಗದ ಲೇಬರ್ ಕಾರ್ಡ್ಸನ್ನು ಲೇಬರ್ ಕಾರ್ಡ್ಗಳ ಕ್ಯಾಂಪನ್ನು ಹಾಕಿದ್ದೀರಿ. ಇದು ಆರನೆಯ ಕ್ಯಾಂಪನ್ನು ನಡೆಸ್ತಾ ಇದ್ದೀರಿ. ಇದುವರೆಗೂ ಸುಮಾರು ಒಂದು ಮೂರು ಸಾವಿರ ಕಾರ್ಡುಗಳನ್ನು, ಎಲ್ಲ ಕಾರ್ಡುಗಳನ್ನು ನೋಂದಣಿ ಮಾಡುತ್ತಾ ಮಾಡಿಸ್ತಾ ಇದ್ದೀರಿ. ಮತ್ತು ಈ ಕಮಿಟಿಯ ಜಿಲ್ಲಾ ವರ್ಕಿಂಗ್ ಪ್ರೆಸಿಡೆಂಟ್ ಆದ ಸಮೀರ್ ಅವರು ಮತ್ತು ಹಿದಾಯತುಲ್ಲಾ ಕೌನ್ಸಿಲರ್ ಅವರು ಮತ್ತು ಈ ಸೆಲ್ಲಿನ ಅಧ್ಯಕ್ಷನಾದ ನಾನು, ಆರೋಗ್ಯನಾಥನಾದ ನಾನು ಈ ಕಾರ್ಯಗಳಲ್ಲಿ ತುಂಬ ಸೌಲಭ್ಯಗಳನ್ನು ಮಾಡಿಸಲು ಆಗಲಿಂದ ಇದುವರೆಗೂ ನಾವು ಓಡಾಡ್ತಾ ಇದ್ದೀರಿ. ಆದ್ದರಿಂದ ಎಲ್ಲ ಸೌಲಭ್ಯಗಳನ್ನು ಎಲ್ಲರೂ ಈ ಸೌಲಭ್ಯಗಳನ್ನು ತಗೋಬೇಕಂತ ಕೋರ್ತಾ ಇದ್ದೀವಿ.
हाँ, उर्दू में।